ನಾವೆಲ್ಲ ಚಿಕ್ಕವರಿದ್ದಾಗ ಶಾಲೆ ಮುಂದೆ ಸೈಕಲಲ್ಲಿ ಐಸ್ ಕ್ಯಾಂಡಿ ಬರ್ತಾ ಇತ್ತು. ತುಂಬ ಇಷ್ಟಪಟ್ಟು ನಾವೆಲ್ಲ ತಿಂತಾ ಇದ್ವಿ ಅಲ್ವಾ? ಅದೆಲ್ಲ ಯಾರಿಗೆಲ್ಲ ನೆನಪಿದೆ ಅಂಥವರೆಲ್ಲ ವಿಡಿಯೋವನ್ನು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇವತ್ತು ನಾನು ರುಚಿಯಾಗಿ ಮನೆಯಲ್ಲೇ ಸುಲಭವಾಗಿ Bellada candy ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಇಷ್ಟ ಇಲ್ಲ ಅಂತ ಸಾಮಾನ್ಯವಾಗಿ ಯಾರೂ ಹೇಳೋದೇ ಇಲ್ಲ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಲೆಯ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ 2 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕುದಿಯೋದಕ್ಕೆ ಶುರು ಆಗ್ತಿದೆ ಅಂತನ್ನುವಾಗ, ಈ ರೀತಿ ಗುಳ್ಳೆಗಳು ಬರ್ತಾ ಇದೆ ಅಂತನ್ನುವಾಗ 1 ಕಪ್ಪಿನಷ್ಟು ಬೆಲ್ಲ ಹಾಕ್ತಾ ಇದ್ದೇನೆ. ನಾನು ತೊಗೊಂಡಿರೋದು ಜೋನಿ ಬೆಲ್ಲ. ನೀವು ಅಚ್ಚು ಬೆಲ್ಲ, ಉಂಡೆ ಬೆಲ್ಲ ಆದರೆ ಪುಡಿ ಮಾಡಿ ಸ್ವಲ್ಪ ಕರಗಿಸಿ ಸೋಸಿ ಹಾಕ್ಕೊಳ್ಳೋದು ಬೆಟರ್. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಕಲ್ಲಿರುತ್ತೆ ಅಂತ ಹೇಳ್ತಾರೆ. ಜೋನಿ ಬೆಲ್ಲ ಆಗಿರೋದ್ರಿಂದ ಡೈರೆಕ್ಟಾಗಿ ನಾನು ಹಾಕ್ತಾ ಇದ್ದೇನೆ. ಬೆಲ್ಲವನ್ನು ಚೆನ್ನಾಗಿ ಒಮ್ಮೆ ನೀರಿನಲ್ಲಿ ಕರಡಿ ಒಂದು ಕುದಿ ಬರಬೇಕು. ಇದು ಪಾಕ ಎಲ್ಲ ಏನು ಬರುವಂಥ ಅಗತ್ಯ ಇಲ್ಲ. ಈ ರೀತಿ ಒಂದು ಸಲ ಕುದ್ರೆ ಸಾಕು. ಈಗ ಇದು ಫ್ಲೇಮನ್ನು ನಾವು ಆಫ್ ಮಾಡ್ಕೊಳ್ಳೋಣ. ನಾನು ಆಗಲೇ ಹೇಳಿದಾಗೆ ತುಂಬ ಸುಲಭದ ರೆಸಿಪಿ. ಬೇಸಿಗೆ ರಜೆಯಲ್ಲಿ ನೀವು ಮಕ್ಕಳ ಹತ್ರನೂ ಬೇಕಿದ್ರೂ ಇದನ್ನು ಮಾಡಿಸ್ಬೋದು. 1 ಚಿಟಿಕೆಯಷ್ಟು ಕಾಳುಮೆಣಸಿನ ಪುಡಿ ಹಾಕ್ತಾ ಇದ್ದೇನೆ ಮತ್ತು 1 ಚಿಟಿಕೆಯಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ. ಕಾಳುಮೆಣಸು ತುಂಬ ಬೇಡ, ಖಾರ ಆಗಿಬಿಡುತ್ತೆ. ಬೆಲ್ಲದೊಟ್ಟಿಗೆ ಒಳ್ಳೆ ಪರಿಮಳ ಆಗುತ್ತೆ ಅಂತ ಹೇಳಿ ನಾವು 2 ಪುಡಿಗಳನ್ನು ಹಾಕ್ಕೊಳ್ಳೋದು. ನಂತರ ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೆ 1 ಕಪ್ಪಿನಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಇರುವಾಗ ಹಾಕಬೇಡಿ. ಕೆಲವೊಮ್ಮೆ ಬೆಲ್ಲ ಬಿಸಿ ಇರುವಾಗ ಹಾಕಿದ್ರೆ ಹಾಲು ಒಡೆಯುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಲನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಪೂರ್ತಿಯಾಗಿ ಮಿಶ್ರಣ ತಣ್ಣಗಾಗಿರಬೇಕು. ತಣ್ಣಗಾದ ಮೇಲೆ ಈ ರೀತಿ ಐಸ್ ಕ್ಯಾಂಡಿ ಮಾಡುವಂತಹ ಮೌಲ್ಡ್ ಏನಿದೆ ಅದರಲ್ಲಿ ಹಾಕ್ಕೊಳ್ಳೋದು. ಅದು ಇಲ್ಲ ಅಂತಂದರೆ ನೀವು ಈ ರೀತಿ ಸ್ಟೀಲ್ ಲೋಟದಲ್ಲಿ ಸಹ ಬೇಕಿದ್ರೂ ಹಾಕ್ಕೊಳ್ಬೋದು. ಇದೇ ಬೇಕು ಅಂತ ಏನೂ ಇಲ್ಲ. ಈಗ ಮಾಡಿರುವಂತಹ ಮಿಶ್ರಣವನ್ನು ತುಂಬ ತುಂಬೋದು ಬೇಡ, ಮುಕ್ಕಾಲರಷ್ಟು ಹಾಕ್ಕೊಂಡು ಎಲ್ಲ ಐಸ್ ಕ್ಯಾಂಡಿ ಮೌಲ್ಡ್ಗಳಿಗೂ ಹಾಕ್ಕೊಳ್ಳೋಣ. ಈ ರೀತಿ ಐಸ್ ಕ್ಯಾಂಡಿನೆಲ್ಲ ಬಿಸಿಲು ಹೊತ್ತಿನಲ್ಲಿ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಸುಮ್ಮನೆ ಹೊರಗಡೆ ಬಣ್ಣ ಬಣ್ಣದ್ದನ್ನು ದುಡ್ಡು ಕೊಟ್ಟು ತರೋದಕ್ಕಿಂತ ಆರೋಗ್ಯಕರವಾಗಿ ನೀವು ಇದನ್ನು ಸುಲಭವಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು. ಮೇಲ್ಗಡೆ ನಾನು ಈ ರೀತಿ ಸಿಲ್ವರ್ ಫಾಯಿಲ್ ತೊಗೊಂಡಿದ್ದೀನಿ, ಅದರಿಂದ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದಿಲ್ಲ ಅಂತಂದರೂ ತೊಂದರೆ ಇಲ್ಲ, ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ ಅದನ್ನೇ ಹಾಕಿ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡ್ರೆ ಆಯಿತು. ಇದು ಹಾಕೋದ್ರಿಂದ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಅಷ್ಟೇ. ಮಧ್ಯದಲ್ಲಿ ಈ ರೀತಿ ಚೂರೇ ಚೂರು ಹೋಲ್ ಮಾಡಿಬಿಟ್ಟು ಐಸ್ ಕ್ರೀಮ್ ಸ್ಟಿಕ್ ಇರುತ್ತಲ್ಲ ಅದನ್ನೇ ಇಟ್ಟರೆ ಆಯಿತು. ಇದು ಇಲ್ಲ ಅಂತಂದರೆ ಮನೆಯಲ್ಲಿ ನಿಮ್ಮ ಹತ್ರ ಸ್ಟೀಲ್ ಚಮಚ ಇರುತ್ತಲ್ಲ ಅದನ್ನೇ ಸಹ ಹಾಕ್ಕೊಂಡು ಐಸ್ ಕ್ಯಾಂಡಿಯನ್ನು ಮಾಡ್ಕೊಳ್ಬೋದು. ನಾನು ಆಗಲೇ ಹೇಳ್ದಾಗೆ ಸುಲಭವಾಗಿ ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನೇ ಉಪಯೋಗಿಸಿ ನಾವಿವತ್ತು ಐಸ್ ಕ್ಯಾಂಡಿಯನ್ನು ಮಾಡೋಣ. ಬಿಸಿಲಿನಲ್ಲಿ ಆಡಿ ಬಂದಂತಹ ಮಕ್ಕಳಿಗೆ Bellada candy ಕೊಡಿ, ಒಳ್ಳೆ ಶಕ್ತಿನೂ ಬರುತ್ತೆ. ಅಮ್ಮಂದಿರನ್ನು ಮಕ್ಕಳು ಹೊಗಳೇ ಹೊಗಳುತ್ತಾರೆ. ನಾನು ಎಲ್ಲ ಐಸ್ ಕ್ಯಾಂಡಿಗಳಿಗೂ ಈ ರೀತಿ ಐಸ್ ಕ್ಯಾಂಡಿ ಸ್ಟಿಕ್ಕನ್ನು ಹಾಕಿಬಿಟ್ಟು ಇದನ್ನೊಂದು 6ರಿಂದ 7 ತಾಸು ಡೀಪ್ ಫ್ರೀಝರ್ನಲ್ಲಿ ಇಟ್ಟಿದ್ದೇನೆ. ನಂತರ ಸ್ವಲ್ಪ ತಣ್ಣೀರಿನಲ್ಲಿ ಈ ರೀತಿ ಡಿಪ್ ಮಾಡಿ ಇದನ್ನು ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಅಂತ. ರುಚಿ ರುಚಿಯಾಗಿರುವಂತಹ Bellada candy ತಯಾರಾಗತ್ತೆ. ಇನ್ಯಾಕೆ ತಡ, ನಿಮ್ಮ ಮನೆ ಮಕ್ಕಳಿಗೂ ಖಂಡಿತ Bellada candyಯನ್ನು ಈ ಬೇಸಿಗೆಯಲ್ಲಿ ಮಾಡಿಕೊಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಅಲ್ಲಿವರೆಗೂ ಧನ್ಯವಾದಗಳು.